ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to our YouTube channel. ಇವತ್ತು ನಾನು ನಿಮಗೆಲ್ಲ ಒಂದು ಪ್ರಸಿದ್ಧವಾದ ದೇವಸ್ಥಾನನ ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಅದು ಯಾವುದು ಅಂತೀರಾ? ನವಲೆ ನಾಗೇಶ್ವರ ಸ್ವಾಮಿ ಕ್ಷೇತ್ರ. ಇದರ ವಿಶೇಷತೆ ಏನು ಅಂದರೆ, ಯಾವುದೇ ರೀತಿ ಸರ್ಪದೋಷ ಇದ್ರೂ ಇಲ್ಲಿಗೆ ಬಂದರೆ ನಿವಾರಣೆ ಆಗುತ್ತೆ. ಹಾಗೂ ಕಂಕಣ ಭಾಗ್ಯ ಇಲ್ದಲೇ ಇರೋರು, ಮಕ್ಕಳಿಲ್ದಲೇ ಇರೋರು ಎಲ್ರೂ ಪೂಜೆ ಮಾಡಿಸ್ತಾರೆ. ಅವರೆಲ್ರಿಗೂ ಖಂಡಿತ ಇಲ್ಲಿ ಒಳ್ಳೆಯದಾಗುತ್ತೆ ಅನ್ನೋದು ಒಂದು ನಂಬಿಕೆ. ಸೋಮವಾರ ಬಂತು ಅಂದರೆ ತುಂಬಾ ಜನಗಳಿರ್ತಾರೆ, ಪ್ರತಿನಿತ್ಯನೂ ಇರ್ತಾರೆ. ಆದರೆ ಶಿವನ ವಾರ ಸೋಮವಾರ ಆಗಿರೋದ್ರಿಂದ ಇಲ್ಲಿ ತುಂಬಾ ಜನಗಳಿರ್ತಾರೆ. ದೇವಸ್ಥಾನ ಕೂಡ ತುಂಬಾ ಚೆನ್ನಾಗಿದೆ. ಇದು ತಿಪಟೂರಿಂದ ಇದು 26 ಕಿಲೋಮೀಟರ್ ಆಗುತ್ತೆ, 33 ನಿಮಿಷಗಳ ಕಾಲ ಜರ್ನಿ ಆಗುತ್ತೆ. ಹಾಗೂ ಇದು ತಿಪಟೂರು ತಾಲೂಕು, ತುಮಕೂರು ಡಿಸ್ಟಿಕ್ನಲ್ಲಿರೋದು. ತಿಪಟೂರಿಂದ ಚನ್ನರಾಯಪಟ್ಟಣ ರೋಡಿಂದ ಇದು ಮಾರ್ಗವಾಗಿ ಹೋಗುತ್ತೆ ನವಲೆಗೆ. ಯಾವುದಾದ್ರೂ ಒಂದು ರೀತಿಲಿ ಮನುಷ್ಯರಿಗೆ ಸರ್ಪದೋಷ ಅನ್ನೋದು ಇದ್ದೇ ಇರುತ್ತೆ. ಅದನ್ನು ನಿವಾರಣೆ ಮಾಡ್ಕೋಬೇಕು ಅಂತ ಎಲ್ಲರೂ ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗ್ತಾರೆ. ಆದರೆ ತುಂಬ ದೂರ ಇರೋರು ಹೋಗೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ತುಂಬ ಹತ್ರ ದೂರ ಇರೋರೆಲ್ಲ ಹೋಗೋಕ್ಕಾಗಲ್ಲ ಅನ್ನೋರು ಈ ನವಲೆ ಕ್ಷೇತ್ರಕ್ಕೆ ಬರ್ತಾರೆ. ತುಂಬ ಎಲ್ಲೆಲ್ಲಿಂದನೋ ಜನಗಳು ಬರ್ತಾರೆ. ಎಂಥದೇ ಸರ್ಪದೋಷ ಇದ್ರೂ ಕೂಡ ಇಲ್ಲಿ ನಿವಾರಣೆ ಆಗುತ್ತೆ. ಇಲ್ಲಿ ತುಲಾಭಾರ ಕೂಡ ಮಾಡಲಾಗುತ್ತೆ. ನೋಡ್ತಾ ಇದ್ದೀರಾ, ಅಲ್ಲಿ ಮೇಲ್ಗಡೆ ಜನಗಳೆಲ್ಲ ತುಂಬ ಇದ್ದಾರೆ. ನಾವು ಹೋಗಿದ್ದು ಮಂಗಳವಾರ ಆಗಿದ್ದರಿಂದ ಇಲ್ಲಿ ಮಂಗಳವಾರ ಮತ್ತು ಗುರುವಾರ ಸರ್ಪದೋಷ ಇರೋರಿಗೆ ಪೂಜೆನ ಮಾಡ್ತಾರೆ, ಹೋಮನೆಲ್ಲ ಮಾಡಿ. ಹಾಗಾಗಿ ಅಲ್ಲೂ ಕೂಡ ಹೋಮ ಪೂಜೆ ಎಲ್ಲ ನಡೀತಾ ಇತ್ತು. ನಾವು ಕೂಡ ದೇವ್ರನ್ನ ದರ್ಶನ ಮಾಡ್ಕೊಳ್ಳೋಣ ಅಂತ ಬಂದ್ವಿ. ನೋಡ್ತಾ ಇದ್ದೀರಾ, ತುಂಬಾ ನಾಗರ ಕಲ್ಲುಗಳಿದೆ ಇಲ್ಲೆಲ್ಲ. ಹರಕೆ ಮಾಡ್ಕೊಂಡಿರೋರು ಮತ್ತು ತುಂಬ ಹಿಂದಿಂದು ಹಳೆ ಕಾಲದ್ದೆಲ್ಲ ಇದೆ. ಎಷ್ಟೊಂದಿದೆ ಅಂತ ನೋಡ್ತಾ ಇದ್ದೀರಾ ನೀವೇ. ಫಸ್ಟು ಒಂದು ಪ್ರದಕ್ಷಿಣೆ ಹಾಕ್ಕೊಂಬರೋಣ ದೇವ್ರ ಸುತ್ತ ಅಂತ ಬಂದ್ವಿ ನಾವು. ಈ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದರೆ ಹೆಣ್ಮಕ್ಳಿಗೆ ಸ್ವಲ್ಪ ಭಯನೂ ಕೂಡ ಇರುತ್ತೆ. ನಾಗಪ್ಪ ಅಂತಂದರೆ ಎಲ್ರಿಗೂ ಭಯ ಇದ್ದೇ ಇರುತ್ತೆ. ಆದರೆ ತುಂಬ ಭಕ್ತಿಯಿಂದ ಹಾಗೂ ಭಯದಿಂದ ಹೋಗ್ತೀವಿ ಈ ದೇವಸ್ಥಾನಕ್ಕೆ. ದೇವಸ್ಥಾನ ಕೂಡ ತುಂಬಾ ಚೆನ್ನಾಗಿದೆ. ಯಾವುದೇ ರೀತಿ ಸರ್ಪಗಳ ದೋಷ ಇದ್ರೂ ಇಲ್ಲಿ ಬರ್ತಾರೆ ಜನಗಳು. ಇಲ್ಲಿ ಖಂಡಿತ ನೆರವೇರುತ್ತೆ ಅನ್ನೋದು ಒಂದು ನಂಬಿಕೆ. ಜನಗಳು ಯಾವಾಗ್ಲೂ ದಿನಾಲೂ ಇರ್ತಾರೆ. ನೋಡ್ತಾ ಇದ್ದೀರಾ ಎಷ್ಟು ಜನಗಳಿದ್ದಾರೆ ಅಂತ. ಮತ್ತು ಇಲ್ಲಿ ಆಶ್ಲೇಷ ಬಲಿ ಪೂಜಾ ಮಂದಿರ ಅಂತ ಇದೆ ಇಲ್ಲಿ. ಇಲ್ಲಿ ಮಕ್ಕಳು ಆಗ್ದಲೇ ಇರೋರಿಗೆ ಮತ್ತು ಮದುವೆ ಕಂಕಣ ಭಾಗ್ಯ ಕೂಡಿ ಬರ್ದಲೇ ಇರೋರಿಗೆ ಅಲ್ಲಿ ಪೂಜೆನ ಕೂಡ ಮಾಡಲಾಗುತ್ತೆ, ಹೋಮನ. ಅಲ್ಲಿ ಹೋಗಿ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಹೇಳ್ತಾರೆ ಪೂಜೆನ ಹೇಗೆ ಮಾಡಬೇಕು, ಏನು, ಯಾವತ್ತು ಬರಬೇಕು ಅಂತ. ಅವರೇ ಎಲ್ಲದನ್ನೂ ರೆಡಿ ಮಾಡ್ಕೊತಾರೆ. ನಾವು ಜಸ್ಟು ಅಮೌಂಟ್ನ ಪೇ ಮಾಡಿ ರಸೀತಿನ ತೊಗೋಬೇಕು ಅಷ್ಟೇ. ಜನಗಳು ನೋಡ್ತಾ ಇದ್ದೀರಾ, ಅಲ್ಲಿ ಬಾವಿ ಹತ್ರ ನೀರನ್ನ ಸೇದಿಸ್ಕೊಂಡು ಮೇಲ್ಗಡೆ ಹಾಕಿಸ್ಕೊತಾರೆ. ಹಾಗಾಗಿ ಜನಗಳು ಕೂಡ ಅಲ್ಲಿ ಕಾಯ್ಕೊಂಡು ನಿಂತಿದ್ರು, ಒಬ್ಬರಾದ್ಮೇಲೆ ಒಬ್ಬರು ನಿಂತ್ಕೊಳ್ಳೋದಕ್ಕೆ. ನಾವು ಚಿಕ್ಕವ್ರು ಇರಬೇಕಾದ್ರೆ ಹೇಳ್ತಿದ್ದಿದ್ದು, ಯಾರಾದ್ರೂ ಗೊತ್ತಿಲ್ದಲೇ ಏನಾದರೂ ಮಂತ್ಲಿ ಪ್ರಾಬ್ಲಮ್ ಇದ್ದು ಹೆಣ್ಮಕ್ಳು ಅಲ್ಲೇನಾದರೂ ನೀರು ಹಾಕಿಸ್ಕೊಳೋದಕ್ಕೆ ಗೊತ್ತಾಗ್ದಲೇ ಕುತ್ಕೊಂಡ್ರೆ ಆ ಬಾವಿ ಒಳಗಡೆ ಹಾವು ಬೀಳುತ್ತೆ. ಆವಾಗ ನೀರನ್ನು ಐನಾರು ಅಲ್ಲಿ ಹಾಕೋದಿಲ್ಲ ಅವ್ರ ಮೇಲ್ಗಡೆ ಅನ್ನೋದು ಅವಾಗಿಂದನೂ ಹೇಳ್ಕೊಂಬಂದಿದ್ರು. ಇಲ್ಲಿ ಎದುರುಗಡೆ ನವಗ್ರಹ ಮಂಟಪ ಕೂಡ ಇದೆ. ಸುತ್ತಲೂ ಇಲ್ಲಿ ದೇವ್ರ ಸುತ್ತಮುತ್ತ ಏನೇ ನೋಡಿದ್ರೂ ನಾಗರ ಹಾವಿನ ಕಲ್ಲುಗಳೇ ಕಾಣಿಸುತ್ತೆ ನಮಗೆ. ನೀವು ಕೂಡ ನಾಗೇಶ್ವರ ಸ್ವಾಮಿಯ ದರ್ಶನನ ಮಾಡ್ಕೊಳ್ಳಿ. ಒಳಗಡೆ ವಿಡಿಯೋ ಮಾಡೋದಕ್ಕೆ ಅಲೋ ಇಲ್ಲ, ಫೋಟೋ ಕೂಡ ಅಲೋ ಇರಲಿಲ್ಲ. ಆದ್ರೂ ನಾನು ಹೇಗೋ ಮಾಡಿ ಫೋಟೋನ ತಕ್ಕೊಂಡು ಬಂದಿದ್ದೀನಿ. ನಿಮಗೂ ಕೂಡ ದೇವರು ಎಲ್ರಿಗೂ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಮಸ್ಕಾರ ಮಾಡ್ಕೊಳ್ಳಿ. ಹಾಗೆ ನಾವು ದರ್ಶನನ ಮಾಡಿಕೊಂಡು ಅಲ್ಲಿಂದ ನಾನು ಇಲ್ಲಿ ಕಲ್ಯಾಣಿ ಹತ್ರ ಬಂದೆ. ತುಂಬಾ ಚೆನ್ನಾಗಿತ್ತು, ತಣ್ಣಗೆ ಗಾಳಿ ಬೀಸ್ತಿತ್ತು. ಕಲ್ಯಾಣಿ ಹತ್ರ ಕೂಡ ಒಳಗಡೆ ತುಂಬ ಮೀನುಗಳಿದ್ದು ನಿಮಗೂ ಕೂಡ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಎಷ್ಟು ದೊಡ್ಡ ದೊಡ್ಡ ಮೀನುಗಳೆಲ್ಲ ಇದೆ. ಮುಂಚೆ ಎಲ್ಲ ನಾವು ಚಿಕ್ಕವರಿರ್ಬೇಕಾದ್ರೆ ಇದ್ರೊಳಗಡೆ ಎಲ್ಲ ಈಜಾಡೋದಕ್ಕೆಲ್ಲ ಹೋಗ್ತಿದ್ರು. ಇವಾಗ ಒಳಗಡೆ ಎಲ್ಲ ಅಲೋ ಇಲ್ಲ. ಮತ್ತು ಅಲ್ಲೇನೂ ಕಾಯಿ ಚೂರು ಆ ಥರದ್ದೆಲ್ಲ ಎಸಿಬಾರ್ದು ಅಂತ ಇತ್ತು. ಮೀನುಗಳೆಲ್ಲ ಇತ್ತು ತುಂಬಾ, ನೋಡೋದಕ್ಕೆ ಕೂಡ ತುಂಬ ಸುಂದರವಾಗಿತ್ತು. ಒಳ್ಳೆ ವಾತಾವರಣ ಕೂಡ ಇತ್ತು. ತುಂಬ ಜನ ಬರ್ತಾನೆ ಇದ್ರು ದರ್ಶನ ಮಾಡೋದಕ್ಕೆ. ದೇವಸ್ಥಾನ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಇಲ್ಲಿ ಉದ್ಯಾನವನ ಅಂತ ಕೂಡ ಮಾಡಿದ್ದಾರೆ. ಮಕ್ಳುಗಳನ್ನ ಕರ್ಕೊಂಬಂದಿದ್ರೆ ಇಲ್ಲಿ ಪಾರ್ಕಿಂಗ್, ಇಲ್ಲಿ ಪಾರ್ಕ್ ಥರ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ನಾನು ಕೂಡ ಗುಂಡಣ್ಣನ ಕರ್ಕೊಂಡು ಒಳಗಡೆ ಹೋದೆ. ತುಂಬಾ ಚೆನ್ನಾಗಿತ್ತು. ನಾವು ಚಿಕ್ಕವರಿರ್ಬೇಕಾದ್ರೆ ಬಂದಾಗೆಲ್ಲ ತುಂಬಾ ಇಲ್ಲಿ ಆಟ ಆಡೋದಕ್ಕೆ ಜಾರಮಂಡಿ ಥರ ಎಲ್ಲ ಇತ್ತು, ಜೋಕಾಲಿ ಥರ ಎಲ್ಲ. ಇವಾಗ ಒಳಗಡೆ ಎಲ್ಲ ಅಷ್ಟೊಂದು ಆಟ ಆಡೋದಕ್ಕೆಲ್ಲ ಪ್ಲೇಸ್ ಇಲ್ಲ, ಬಟ್ ಕೂತ್ಕೊಳ್ಳೋ ಥರ ಎಲ್ಲ ಮಾಡಿದ್ದಾರೆ. ಕೂತ್ಕೊಂಡು ಮಕ್ಕಳಿಗೆ ಫೀಡ್ ಮಾಡೋದಕ್ಕೆಲ್ಲ ತುಂಬಾ ಚೆನ್ನಾಗಿದೆ. ಹಾಗೆ ಬಂದು ತಣ್ಣನೆ ಗಾಳಿನಲ್ಲಿ ರಿಲ್ಯಾಕ್ಸ್ ಕೂಡ ಮಾಡ್ಬೋದು. ಇಲ್ಲಿ ತುಂಬ ನೀಟಾಗಿ ಇಟ್ಕೊಂಡಿದ್ರು. ನಾನು ಕೂಡ ಒಂದು ರೌಂಡು ಒಳಗಡೆ ಹೋಗಿ ಓಡಾಡಿಕೊಂಡು ಬಂದೆ. ತುಂಬಾ ಚೆನ್ನಾಗಿತ್ತು ಪ್ಲೇಸ್ ಕೂಡ. ಹಾಗೆ ಅಲ್ಲಿ ಸೈಡ್ನಲ್ಲಿ ಜೋಕಾಲಿ ಇತ್ತು. ಓಕೆ, ನಾನು ಕೂಡ ಗುಂಡಣ್ಣನ ಆಟ ಆಡಿಸ್ಕೊಂಬರೋಣ ಅಂತ ಒಂದು ರೌಂಡು ಆ ಕಡೆ ಹೋದ್ವಿ. ಯಾರೋ ಮಕ್ಕಳು ಒಬ್ಬರು ಆಟ ಆಡ್ತಿದ್ರು. ಸೊ ಚೆನ್ನಾಗಿರುತ್ತೆ ಅಂತ ಹೋಗಿ ಕುತ್ಕೊಂಡು ಒಂದು 10 ನಿಮಿಷ ಆಟ ಆಡಿಕೊಂಡು ನಿಹು ಜೊತೆ ಬಂದ್ವಿ. ತುಂಬಾ ಚೆನ್ನಾಗಿತ್ತು ಪ್ಲೇಸ್ ಎಲ್ಲ, ತುಂಬ ಚೆನ್ನಾಗಿದೆ. ಅಲ್ಲಿ ದೊಡ್ಡವರು ಆಟ ಆಡೋಗಿಲ್ಲ ಜೋಕಾಲಿ ಮೇಲೆ, ಮಕ್ಳಿಗೆ ಮಾತ್ರ ಅಂತ ಇತ್ತು. ಆದ್ರೂ ಗುಂಡಣ್ಣನ ಒಬ್ಬನೇ ಕೂರ್ಸೋದಕ್ಕೆ ಭಯ ಆಗುತ್ತೆ. ನಾನು ಕೂಡ ಕೂತ್ಕೊಂಡು ಅವನ ಜೊತೆ ಆಟ ಆಡಿಕೊಂಡು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿಕೊಂಡು ಬಂದ್ವಿ. ಗುಂಡಣ್ಣನ ಫೋಟೋ ಕೂಡ ಹಾಕಿದ್ದೀನಿ ನೋಡಿ. ತುಂಬಾ ಚೆನ್ನಾಗಿತ್ತು ನಿಜವಾಗ್ಲೂ.
ಹಾಂ, ಹಿಂದಕ್ಕೆ ಹಾಕಿ ತಿರ್ಕೊಂಡಿರ್ತಾನಲ್ಲ ಅವನು.
ನಾವು ದೇವ್ರ ದರ್ಶನ ಮಾಡಿಕೊಂಡು ದಾಸೋಹ ಮಂದಿರಕ್ಕೆ ಹೊರಟ್ವಿ. ಇಲ್ಲಿ ಯಾವಾಗ ಯಾವತ್ತೇ ದಿನ ಬಂದ್ರೂ ಇಲ್ಲಿ ಪ್ರಸಾದ ಇದ್ದೇ ಇರುತ್ತೆ ದಾಸೋಹ ಭವನದಲ್ಲಿ. ನೀವು ಕೂಡ ಈ ದೇವಸ್ಥಾನಕ್ಕೆ ಬಂದಾಗ ಪ್ರಸಾದನ ತಗೊಂಡೇ ಹೋಗಿ. ನಾವು ಕೂಡ ಪ್ರಸಾದನ ತಿನ್ಕೊಂಡು ಹೋಗೋಣ ಅಂತ ಒಳಗಡೆ ಹೋದ್ವಿ. ಅಲ್ಲೂ ಕೂಡ ಅಷ್ಟೇ ತುಂಬ ನೀಟಾಗಿತ್ತು. ಜನಗಳು ಕೆಳಗಡೆ ಕುತ್ಕೊಳೋದಕ್ಕಾಗಲ್ಲ ಅನ್ನೋರಿಗೆ, ವಯಸ್ಸಾಗಿರೋರಿಗೆ ಟೇಬಲ್ ಕೂಡ ಇದೆ. ಮೇಲ್ಗಡೆನಾದರೂ ಕುತ್ಕೊಂಡು ಊಟ ಮಾಡ್ಬೋದು, ಕೆಳಗಡೆನಾದರೂ ಕುತ್ಕೊಂಡು ಊಟ ಮಾಡ್ಕೋಬೋದು. ನಾವು ಕೂಡ ಬಂದು ಅಲ್ಲಿ ತಟ್ಟೆಗಳನ್ನೆಲ್ಲ ಇಟ್ಟಿರ್ತಾರೆ, ನೀಟಾಗಿ ತಟ್ಟೆಗಳನ್ನೆಲ್ಲ ತೊಳ್ಕೊಂಡು ಊಟ ಕೂಡ ಸರ್ವ್ ಮಾಡೋದಕ್ಕೆ ಅಂತ ಅಲ್ಲಿ ಇಬ್ಬರು ಕೂತ್ಕೊಂಡಿರ್ತಾರೆ. ಇಲ್ಲೆಲ್ಲ ಗೋಡೆ ಮೇಲ್ಗಡೆ ಎಲ್ಲ ಶುಭಾಷಿತ ಎಲ್ಲ ಬರೆದಿದ್ರು, ತುಂಬಾ ಚೆನ್ನಾಗಿತ್ತು. ನನ್ನ ಮಗ ಅಂತೂ ಒಂದು ಸೆಕೆಂಡು ಸುಮ್ಮನೆ ಇರೋದಿಲ್ಲ, ಏನಾದ್ರೂ ಎಳಿತಾನೆ ಇರ್ತಾನೆ, ಇರ್ತಾನೆ ಇರ್ತಾನೆ.
ಬೀಳ್ತಿ ನೋಡಿ ಇಲ್ಲಿ ಚಿನ್ನು. ಆ ಗುಂಡು, ಏನೇನೋ ಎಳಿಯಕ್ಕೆ ಹೋಗ್ತೀನಿ ನೀನು ಯಾವಾಗ್ಲೂ.
ಪ್ರಸಾದ ಪಾಯಸ ಮತ್ತು ಅನ್ನ ಸಾಂಬಾರು ಕೂಡ ಇತ್ತು ಇಲ್ಲಿ. ಪಾಯಸ ತುಂಬಾ ಚೆನ್ನಾಗಿತ್ತು, ಅನ್ನ ಸಾಂಬಾರು ಕೂಡ ತುಂಬ ಚೆನ್ನಾಗಿತ್ತು. ನಾವು ಕೂಡ ಪ್ರಸಾದನ ತಿನ್ಕೊಂಡು ಅಲ್ಲಿಂದ ಹೊರಟ್ವಿ. ಇವತ್ತಿನ ದಿನ ಹೇಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯಿತು ದೇವ್ರದ್ದು. ನೀವು ಕೂಡ ಯಾರಾದರೂ ತಿಪಟೂರು ಸುತ್ತಮುತ್ತ ಅಥವಾ ಹಾಸನ ಸುತ್ತಮುತ್ತ, ಚನ್ನರಾಯಪಟ್ಟಣ ಸುತ್ತಮುತ್ತ ಇದ್ದರೆ ಖಂಡಿತ ಈ ದೇವಸ್ಥಾನಕ್ಕೆ ಒಂದು ಸಲ ಬಂದು ದೇವರ ದರ್ಶನನ ಮಾಡ್ಕೊಂಡೋಗಿ, ಖಂಡಿತ ನಿಮ್ಮೆಲ್ರಿಗೂ ಒಳ್ಳೆಯದಾಗುತ್ತೆ. ಗುಂಡಣ್ಣಂಗೆ 9 ತಿಂಗಳು ತುಂಬ್ತಾ ಬರ್ತಿದೆ. ಹಾಗಾಗಿ ಮತ್ತೆ UAEಗೆ ಹೋದ್ಮೇಲೆ ನಾವು ಮತ್ತೆ ಬಂದು ಇಲ್ಲೆಲ್ಲ ದರ್ಶನ ಮಾಡೋದಕ್ಕಾಗಲ್ಲ. ಮತ್ತೆ ಯಾವಾಗ ಒಂದು ತಿಂಗಳಾದ, ಒಂದು ವರ್ಷ ಆದಮೇಲೆ ಬರ್ತೀವೋ, 6 ತಿಂಗಳಾದ್ಮೇಲೆ ಬರ್ತೀವೋ ನಮಗೆ ಗೊತ್ತಿಲ್ಲ. ಹಾಗಾಗಿ ಹೋಗೋದ್ಕಿಂತ ಮುಂಚೆ ಎಲ್ಲ ದೇವರಗಳ್ದು, ನಾವು ನೆಟ್ಕೊಂಡಿರೋ ಅಂಥ ದೇವ್ರದ್ದು ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಎಲ್ಲ ದೇವರಿಗೂ ಒಂದು ಕಡೆಯಿಂದ ಹೋಗ್ತಾ ಇದ್ದೀವಿ. ಖಂಡಿತ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.